ಐದು ದಿವ್ಸಲಿದ್ದ ಒಟ್ಟು ಮುಚ್ಚಿಟ್ಬಿಟ್ಟಾಳ.
ಹ್ಞೂ
ಮುಚ್ಚಿಟ್ಟು ಆಕಿನ ಕೇಳಿದ್ರೆ ಏನಂದ್ಲ, ಇಲ್ಲ ನಮ್ಗೆ ಗೊತ್ತಿಲ್ಲ, ದುಡಿಯೋಕೆ ಹೋಗ್ಯಾನ, ಧರ್ಮಸ್ಥಳ ಹೋಗ್ಯಾನ ಅಂತ ಹೇಳಕ್ಕೆ ಬರೇ.
ಹ್ಞೂ ಹ್ಞೂ
ಈ ಮನ್ಯಾಗ ಮತ್ತು ಇನ್ನು ಅಕ್ಕಪಕ್ಕದ ಮನೆಗಳು ಊರಾಗ ಅಡ್ಡಾಡ್ದಲ್ಲಿ ಅವರೆಲ್ಲ ಕೇಳ್ದಂಗೆಲ್ಲ ಹೇಳ್ಯಾಳ, ಎಲ್ಲ ದುಡಿಯೋಕೆ ಹೋಗ್ಯಾನ, ಅಲ್ಲಿ ಹೋಗ್ಯಾನ, ಇಲ್ಲಿ ಹೋಗ್ಯಾನ ಅಂತ.
ಹ್ಞೂ
ಅಷ್ಟಾದರೂ ಹೇಳಿಲ್ಲ ನಮ್ಗೆ ಐದು ದಿನ ಆದ್ರೂ.
ಹ್ಞೂ
ಆರನೇ ದಿನಕ್ಕೆ ಹೋಗಿ ಇದಕ್ಕೆ ಕೊಟ್ಟಿವಲ್ಲ, ಅಲ್ಲಿ ಕೊಟ್ಟಿಂದ ಅವ್ರು ಹಿಡ್ಕೊಂಡು ಹೋಗಿಂದ ಗೊತ್ತಾಗೈತಿ.
ಹ್ಞೂ ಹ್ಞೂ ಅಲ್ಲಿ ತನಕ ನಿಮ್ಗೆ
ಅಲ್ಲೇ ಅವ್ರು ಹೇಳಿದ ಇನ್ಫಾರ್ಮೇಶನ್
ಅಲ್ಲಿ ಏನು ಮಾಹಿತಿನೂ ಗೊತ್ತಿಲ್ಲ ನಮಗೆ.
ಒಟ್ಟು ಏನು ಗೊತ್ತು? ಹ್ಞೂ ಅಂದ್ರೆ ನಿಮ್ಮ ತಮ್ಮ ಯಾವಾಗಾರ ಕೆಲ್ಸಕ್ಕೆ ಹೋಗ್ತಿದ್ದ?
ಒಕ್ಕದ್ನಲ್ರಿ ವಾರಗಟ್ಲೆ, ಹತ್ತು ದಿನ ಹದಿನೈದು ದಿನಗಟ್ಲೆ ಒಕ್ಕದ್ನ, ಮತ್ತು ಹಂಗೆ ಹೋಗ್ಯಾನಂತ ತಿಳ್ಕೊಂಬಿಟ್ಟಿವಿ ನಾವು.
ಹ್ಞೂ
ಫೋನ್ ಚಾಲು ಇರ್ತದೆ.
ಫೋನ್ ಚಾಲು ಬರ್ತದೆ ರೀ, ಫೋನ್ ಸ್ವಿಚ್ ಆಫ್ ಆಗೈತೆ ರೀ ಅದು ಅವಾಗ.
ಹ್ಞೂ ಹ್ಞೂ ಈಗ ಇದು ಇದ್ದಾಗ ಫೋನ್ ಇದ್ದಿಲ್ಲ.
ಫೋನ್ ಅವತ್ತೇ ಸ್ವಿಚ್ ಆಫ್
ಹಾಂ, ಅದು ಆಗೈತಲ್ಲ, ಸ್ವಿಚ್ ಆಫ್ ಆಗಿಬಿಟ್ಟೈತೆ ಅವಾಗ್ಲಿಂತ ಸ್ವಿಚ್ ಆಫ್.
ಹ್ಞೂ ಹ್ಞೂ ಹ್ಞೂ
ಮೊದಲು ಸ್ವಿಚ್ ಆಫ್ ಮಾಡೇ ಇನ್ ಕೆಲಸ ಮಾಡ್ಯಾರ ಅವ್ರು.
ಹ್ಞೂ, ಎಲ್ಲ ಮೊದ್ಲು ಸ್ವಿಚ್ ಆಫ್ ಮಾಡ್ರಂತೆ. ಅವತ್ತು ನಾವು ನೋಡೀವಿ ರೀ, ಅವತ್ತು ಬಿಸಿ ಶುಕ್ರವಾರ ಇವತ್ತು ಗಂಟೆದಲ್ಲಿ ಇಪ್ಪತ್ತೈದನೇ ತಾರೀಕಿಗೆ ಅವತ್ತು ಹಗಲೆಲ್ಲ ಹೊಲ್ದಾಗ ನೋಡೀವಿ ನಾವು.
ಹ್ಞೂ ಎಷ್ಟೊತ್ತಿಗೆ ಆಗೈತಿ ಅಂತೀರಿ ಇದು?
ಅದು ಏಳು ಗಂಟೆ ಮ್ಯಾಲೆ, ಒಟ್ಟು ಏಳುವರೆ ಮೇಲೆ ಆಗೈತೆ ನೋಡ್ರಿ. ಏಳು ಇಪ್ಪತ್ತರ ಮಟ್ಟ ನಾನು ಅದೇನಿ ರೀ ಹೊಲ್ದಾಗ.
ಏಳರಿಂದ ಹತ್ತರ ಒಳಗಾರಿ.
ಹೌದಲ್ಲ?
ಹ್ಞೂ, ಏಳು ಇಪ್ಪತ್ತರವರೆಗೆ ನಾನು ಅದೇನಿ. ಏಳು ಇಪ್ಪತ್ತು ಆತ ನಾನು ಮನೆಗೆ ಬಂದೆ.
ಹ್ಞೂ
ಅವ್ರನ್ನ ಕರೆಯೋದು ನಮ್ಮ ದಿನ ಹೆಂಗೆ ಬರ್ತಾರೆ ಹಂಗೆ ಬರ್ತಾರೆ ಅಂತ ತಿಳ್ಕೊಂಬಿಟ್ಟಿರಿ ನಾವು. ಅವ್ರು ತಮ್ಮ ಕೆಲಸ ತಾವು ಮಾಡಕತ್ತಾರೆ.
ಈಗ ಮೊದಲು ಒಮ್ಮೆ ಹೆಂಗಾಗಿತ್ತು, ಅಟೆಂಪ್ಟ್ ಮಾಡಿದ್ರು ಅದನ್ನ ಹೊಡಿಬೇಕಂತ?
ಅದು ಹೊಡಿಬೇಕಂತ ಮಾಡಿದ್ರಿ ಏನ್ರಿ, ಅದು ಮೊದ್ಲಿಗಿಂದ ಗೊತ್ತಿಲ್ಲ.
ಹ್ಞೂ
ಆಮೇಲೆ ಮೂರು ದಿನದ ಅದಕ್ಕಿಂತ ಎರಡು ದಿವಸ ಮುಂಚೆತ್ವ ಅದೇನೋ ಊಟ ಮಾಡಿ ಮಕ್ಕಂದ್ರಂತೆ ಸಡ್ನ್ಯಾಗ.
ಹ್ಞೂ ಹ್ಞೂ
ಅವು ಸುತ್ತು ಡಿಜೆಲ್ ಹಾಕಿ ಅವ್ರಿಗೆ ಬೆಂಕಿನ ಹಚ್ಚಾರ.
ಹ್ಞೂ ಹ್ಞೂ
ಅದು ಬೆಂಕಿ ಹಚ್ಚಾರ, ಪಕ್ಕದಾಗ ಒಂದು ಹುಡುಗ ಮಕ್ಕಂದದ್ದು ಕಾಲಿಗೆ ಸಿಡ್ದೈತಿ, ಈತಗೆ ಏನಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೂಡ ನಮಗೆ ಮಾಹಿತಿ ಹೇಳಿಲ್ಲ ಆತ, ಒಟ್ಟ ಸುದ್ದಿ ತೆಗೆದಿಲ್ಲ.
ಹೇಳಿದ್ದಿಲ್ಲ. ಏನಾಗ್ಬೇಕಂತೀರಿ ಈಗ ಸಿಕ್ಕ ಈ
ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕ್ರಿ.
ನಿಮ್ಮ ಹೆಸರೇನು?
ಕರಿಯಪ್ಪ.
ಮಂಜು.